ಇವತ್ತು ಎಡೆ ಇಡೋ ಅಂತ ಅತ್ತೆ ಮಾವಾಗೆ ಎಡೆ ಇಟ್ಟರೆ ಮಾಡಿಸಿಲ್ಲ, ಊಟ ಮಾಡಿಸ್ಬೇಕು ಇವಾಗ. ಸೊ ಎಲ್ಲನೂ ನೀಟಾಗಿ ವಾಶ್ ಮಾಡಿದ್ದೀನಿ ನೋಡಿ. ನಾನು ನಮ್ಮ ಬೇಬಿ ಸೇರಿಕೊಂಡು ಇವಾಗ ಚಿಕನ್ ಮಾಡ್ತಾಯಿದ್ದೀವಿ.
ನಾನು ತಂದ್ಕೊಡ್ತೀನಿ ಬಾಮ್ಮ.
ಎಲ್ಲಿ ಬಂದಿದ್ದೀವಿ ಹೇಳು? ಇದ್ಯಾವುದೋ car. Guys, welcome back to my another video. ಇವತ್ತಿನ vlog ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ನೋಡಿ ಹೆಂಗೆ ಡರ್ಟಿ ಮಾಡಿ ಇಕ್ಕಿರ್ತಾರೆ ಅಂದರೆ ಈ ಮಕ್ಕಳುಗಳು. ಯಪ್ಪ, ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನ್ನ ಕತೆ ಅಷ್ಟೇ. ಏನಕ್ಕೆ ಈ ಥರ ಎಲ್ಲ ಡರ್ಟಿ ಮಾಡಿದ್ಯಾ ಬೇಬಿ?
ನಾನು ಮಾಡ್ತಿದ್ದೆ ನಾನು
ಬುದ್ಧಿ ಇಲ್ಲ ನಿಂಗೆ?
ಓದಿಲ್ಲ ನೀನ.
ಬೇಬಿ ಕೆಮ್ಮು ಬಂದ್ಬಿಟ್ಟಿದೆ, ಅದಕ್ಕೆ ಇವತ್ತು ಸ್ಕೂಲ್ಗೂ ಕೂಡ ಹೋಗಿಲ್ಲ. ಸ್ಕೂಲ್ಗೆ ಯಾಕೆ ರಜೆ ಹಾಕಿದ್ದೀರಾ ಇವತ್ತು?
ಆಗ್ರಲ್ಲಿ.
ಯಾಕೆ ಹೋಗಿಲ್ಲ ಸ್ಕೂಲ್ಗೆ? ಮ್ಯಾಮ್ ಕೇಳ್ತಾಯಿದ್ರು, ಯಾಕೆ ಹೋಗಿಲ್ಲ ಸ್ಕೂಲ್ಗೆ ನೀವು? ಏನಕ್ಕೆ ಹೋಗಿಲ್ಲ ಸ್ಕೂಲ್ಗೆ ಇವತ್ತು? ಹಾಂ, ಕೆಮ್ಮು ಇದೆಯಾ? ಓಕೆ. vlog ಅಂದರೆ ನಮ್ಮ ಅತ್ತೆಗೆ ಇವತ್ತು ಎಡೆ ಇಡುವಂಥ ಅತ್ತೆ ಮಾವಾಗೆ ಎಡೆ ಇಡ್ತಾ ಇದ್ದೀವಿ. ನಮ್ಮ ಸೈಡಲ್ಲೆಲ್ಲ ಯಾವ ಥರ ಅಂದರೆ, ನಾವು ಮಹಾಲಯ ಅಮಾವಾಸ್ಯೆ ಇಲ್ಲ ಉಪವಾಸದ ಹಬ್ಬ ಆ ಥರ ನಮ್ಮ ಕಡೆ ಇಡೋದು. ನಮ್ಮ ಹಸ್ಬೆಂಡ್ ಸೈಡಲ್ಲಿ ಅವ್ರು ಯಾವಾಗ ತೀರೋಗಿರ್ತಾರೋ ಆ ದಿನವೇ ಇಡ್ತಾರಂತೆ. Because actually ಮೊನ್ನೆ ಇದ್ದಿದ್ದು 27th, ಅವತ್ತು ಹಬ್ಬ ಬಂದಿರೋ ಕಾರಣ ಅವತ್ತು ಇಡೋಕ್ಕಾಗಿಲ್ಲ. ಆ್ಯಂಡ್ ನಿನ್ನೆ ಥರ್ಸ್ಡೇ ಅಲ್ವಾ, ನಿನ್ನೆ ನಾನ್ ವೆಜ್ ಕೂಡ ತಿಂತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದೆರಡು ದಿನ ಹೆಚ್ಚು ಕಡಿಮೆ ಆದರೆ ಏನೂ ಆಗಲ್ಲ ಅಂತ ಹೇಳಿ ಇವತ್ತು ಎಡೆ ಇಡ್ತಾ ಇದ್ದೀವಿ. ಸೊ ಬನ್ನಿ, ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಎಡೆ ಅವ್ರ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅದನ್ನು ಕೂಡ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ. ನನಗೆ ತುಂಬ ಕೆಲಸ ಇದೆ ಅಂದರೆ ನಮ್ಮ ಬೇಬಿ ಮೆಹಂದಿ ಹಾಕ್ಸ್ಕೊಂಡು ಕೂತಿದೆ. ಮಮ್ಮ ಕೆಲಸ ಮಾಡಬೇಕು ಕಣೋ ಬೇಬಿ, ಮೆಹಂದಿ ಬೇಕಾ ನಿಂಗೆ ಇವಾಗ? ನಾನೇ ಹುಡುಗಿನ ಹುಡುಗನ ಥರ ಬೆಳ್ಸೋಣ ಅಂದರೆ ಇವಳು ಹುಡುಗಿ ಥರನೇ ಬೆಳಿಬೇಕು ಅಂತ. ಇವಾಗ ಸ್ನಾನ ಎಲ್ಲ ಆಯಿತು, ಕ್ಲೀನ್ ಕೂಡ ಆಗಿದೆ ಮನೆ. ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ನಮ್ಮ ಬೇಬಿಗೆ ಇನ್ನೂ ಊಟ ಬೇರೆ ಮಾಡಿಸಿಲ್ಲ, ಊಟ ಮಾಡಿಸ್ಬೇಕು ಇವಾಗ. ಬನ್ನಿ ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಸೊ ಮನೆ ಎಲ್ಲ ನೀಟಾಗಿ ಒರೆಸಿ ರೆಡಿ ಮಾಡಿದ್ದೀನಿ. ಬಿಫೋರ್ ಆಫ್ಟರ್ ನೋಡಿ ಹೆಂಗಿದೆ. ಅವಳು ಮತ್ತೆ ಆಲ್ರೆಡಿ ಎಲ್ಲ ಗಲೀಜು ಮಾಡ್ತಾಯಿದ್ದಾಳೆ. ಅಡುಗೆ ಮನೆ ಅಂತೂ ಕ್ಲೀನಾಗಿದ್ದರೆ ಎಷ್ಟು ನೆಮ್ಮದಿ ಗೊತ್ತಾ? ಇದರಲ್ಲಿ ಒಂದು ಪಾತ್ರೆ ಇರಬಾರ್ದು, ಆವಾಗಂತೂ ಇನ್ನೂ ನೆಮ್ಮದಿ. ಸೊ ಇನ್ನೂ ಏನೂ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಐಟಮ್ಸ್ ಎಲ್ಲ ಬಂದಿದೆ ಅಂಗಡಿಯಿಂದ, ಇವಾಗ ಸ್ಟಾರ್ಟ್ ಮಾಡೋದಷ್ಟೇ. ನನ್ನ ಕಲರ್ ಮೆಣಸಿನ್ಕಾಯಿ ಹಿಡಿದ್ರೆ ಇದನ್ನು ಕೊಟ್ಬಿಟ್ಟಿದ್ದಾರೆ.
ನಾನ್ ವೆಜ್ ಒಂದು ಬರಬೇಕು, ನಾನ್ ವೆಜ್ ಮಾಡ್ತಿರೋದು ನಾವು. ಇದೇನಿದು? ಅಕ್ಕಿ, ಅಕ್ಕಿ ತರಿ. ಸೊ ಬನ್ನಿ ಬೇಗ ಬೇಗ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಡೋಣ.
ಸೊ ಇವಾಗ ಎಲ್ಲ ಗ್ರೋಸರಿ ಎಲ್ಲ ತಂದ್ಕೊಟ್ಬಿಟ್ಟು ಹೋದರು. ನಾವು ರೆಗ್ಯುಲರಾಗಿ ಒಂದು ಅಂಗಡಿ ಪರ್ಚೇಸ್ ಮಾಡ್ತೀವಿ, ಅವರೇ ತಂದುಬಿಟ್ಟು ಹೋದರು. Because ನಮ್ಮ ಹಸ್ಬೆಂಡ್ ಇವತ್ತು ಆಫೀಸ್ ಇತ್ತು, ಅದಕ್ಕೋಸ್ಕರ. ಆ್ಯಂಡ್ ನಾನ್ ವೆಜ್ ಇನ್ನೂ ಬಂದಿರಲಿಲ್ಲ. ಅಷ್ಟರಲ್ಲಿ ಏನೇನೆಲ್ಲ ಬಂದಿದೆ ಅಂತ ನೋಡ್ಕೊತಾ ಇದ್ದೆ. ಅದು ನೋಡ್ಕೊಳ್ಳೋ ಅಷ್ಟರಲ್ಲಿ ನಾನ್ ವೆಜ್ ಕೂಡ ಬಂತು. ಇವತ್ತು ನಾವು ಮೂರು ಥರ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇನ್ನೊಂದು ಮಾಡಬೇಕಿತ್ತು, ಡ್ಯೂ ಟು ಸಮ್ ರೀಸನ್ ಅದನ್ನು ಮಾಡ್ತಾಯಿಲ್ಲ. ಇವತ್ತು ಫಿಶ್, ಚಿಕನ್, ಮಟನ್ ಇರುತ್ತೆ ರೆಸಿಪಿ. ಎಲ್ಲ ರೆಸಿಪಿ ತೋರ್ಸೋಕ್ಕಾಗಲ್ಲ, ಯಾವ ಥರ ಪ್ರಿಪೇರ್ ಮಾಡ್ಕೋತೀನಿ ಅದನ್ನು ಮಾತ್ರ ತೋರಿಸ್ತೀನಿ. ಆ್ಯಂಡ್ ಇವಾಗ ಆಲ್ಮೋಸ್ಟು ನಾನು ಅಂದ್ಕೊಂಡೆ ಬೇಗ ಆಗಿಬಿಡುತ್ತೆ ಅಂತ. ಆ್ಯಂಡ್ ನಮ್ಮ ಸಂಧ್ಯಾ ಸಿಸ್ಟರ್ ಕೂಡ ಪಾಪ ಕಾಲ್ ಮಾಡಿ ಹೇಳಿದ್ರು ಬರಲಾ ಹೆಲ್ಪ್ಗೆ ಅಂತ. ನಾನು ಅವ್ರೇನಾದ್ರು ಬ್ಯುಸಿ ಇರ್ಬೋದು ಪಾಪ, ಏನಕ್ಕೆ ಡಿಸ್ಟರ್ಬ್, ನಾನು ಈಸಿಯಾಗೆಲ್ಲ ಮಾಡಿಬಿಡ್ತೀನಿ, ಮಾಡೋ ಅಭ್ಯಾಸ ಇದೆಯಲ್ಲ, ನಾನ್ ವೆಜ್ ಅಂತೂ ಅವಾಗವಾಗ ಮಾಡ್ತಾಯಿರ್ತೀನಿ, ಸೊ ಬೇಡ ಬೇಗ ಆಗಿಬಿಡುತ್ತೆ ಅಂತ ಅಂದ್ಕೊಂಡೆ.
ಸೊ ಎಲ್ಲನೂ ನೀಟಾಗಿ ವಾಶ್ ಮಾಡಿದ್ದೀನಿ. <clears throat> This is fish, ಮುಚ್ಬಿಡೋಣ ಹಂಗೆ. ಇದು ಚಿಕನ್ನು 2.5 kg ಇದೆಯಂತೆ. ಇದು ಮಟನ್ನು ಆಲ್ಮೋಸ್ಟ್ 1.75, ಎರಡು ಥರ ಮಾಡಬೇಕಂತೆ. ಟೋಟಲ್ ನೋಡೋಣ, ಒಂದು 11 ಥರ ಆಗಿದೆ ನಮ್ಮ ಹಸ್ಬೆಂಡ್ ಹೇಳಿರೋ ಪ್ರಕಾರ. ಯಾವಾಗ ಮಾಡ್ತೀನೋ ಏನೋ.
ಸೊ ಫಸ್ಟು ನಾನ್ ವೆಜ್ ಎಲ್ಲ ತೊಳೆದು ಇಟ್ಬಿಟ್ಟು ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಕಿಚನಲ್ಲಿ ನಿಂತ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಹಾಲಲ್ಲಿ ಪಾಪನೂ ಕೂಡ ಸ್ವಲ್ಪ ಹಠ ಮಾಡ್ತಾಯಿದ್ಲು ಆಲ್ರೆಡಿ. ಸೊ ಅವಳ ಜೊತೆ ಮಾತಾಡಿಕೊಂಡು ಮಾಡಬೇಡ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ನಾನು ಜಾಸ್ತಿ ಮಸಾಲೆ ಎಲ್ಲ ಯೂಸ್ ಮಾಡೋದು ಬೇಡ, ಅಂದರೆ ರುಬ್ಬೋದು ಈಸಿಯಾಗಿ ಆಗಿಬಿಡುತ್ತೆ ಅಂತ ಹೇಳಿ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನೇ ರೆಡಿ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಅಂಗಡೀಲಿ ಸಿಗೋದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ ಅಂತ. ಮೊನ್ನೆ ತಾನೇ ಈ ವಿಷಯದ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿದ್ದೆ. ನೆಕ್ಸ್ಟ್ ವೀಡಿಯೋನೇ ಈ ವಿಡಿಯೋ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇನ್ನೊಂದು ಸಲ ಯಾವಾಗಾದ್ರು ಈ ವಿಷಯನ ಶೇರ್ ಮಾಡ್ಕೋತೀನಿ. ಬನ್ನಿ, ಇವಾಗ ಬೇಗ ಬೇಗ ಟೈಮ್ ಆಗೋಯ್ತು, ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಯಾವ್ಯಾವ ಥರ.
ಆನಿಯನ್ ಎಲ್ಲ ಫ್ರೈ ಆದಮೇಲೆ ಒಂದೇ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಬೇಕು. ಸೊ ಗೈಸ್, ನಾನು ಯಾವುದೇ ರೆಸಿಪಿ ಇವತ್ತು ತೋರಿಸ್ತಾ ಇಲ್ಲ, because ತುಂಬ ಟೈಮ್ ಆಗೋಗಿದೆ. 7 o'clock ಅಷ್ಟರಲ್ಲಿ ಮಾಡೋಣ ಅಂದ್ಕೊಂಡೆ, ಆಲ್ರೆಡಿ 6 o'clock ಆಗಿದೆ.
ಸೊ ಇದು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಟೊಮೊಟೊ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಎಲ್ಲ ಥರ ಸ್ಪೈಸಸ್ ಹಾಕ್ಕೊಂಡ್ರೆ ಚಿಕನ್ ರೆಡಿ ಆಗಿಬಿಡುತ್ತೆ ಅಲ್ವಾ ಬೇಬಿ? ನಮ್ಮ ಬೇಬಿಗೆ ಬೇರೆ ಪಾಪಕ್ಕೆ ನೋಡಿ, ನಾನು ನಮ್ಮ ಬೇಬಿ ಸೇರಿಕೊಂಡು ಇವಾಗ ಚಿಕನ್ ಮಾಡ್ತಾಯಿದ್ದೀವಿ ಅಲ್ಲ ಬೇಬಿ?
ಅಲ್ಲ.
ಅಲ್ವಾ? ಯಪ್ಪ, ಇವಾಗ ಕ್ಯಾಮ್ರಾಗೆಲ್ಲ ಫಿಕ್ಸ್ ಮಾಡಿಕೊಂಡು ಇರೋ ಪೇಷನ್ಸ್ ನಂಗಿಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊತೀನಿ. ಸೊ ಇವಾಗ ಚಿಕನ್ ರೆಡಿ ಆಗ್ತಾಯಿದೆ. ಇನ್ನು mutton biryani, mutton pepper fry, fish sambar, ಒಂದು ರೆಸಿಪಿನೂ ಕಂಪ್ಲೀಟ್ ಆಗಿಲ್ಲ. 6 o'clock ಆಗೇ ಬಿಡ್ತು. ಚಿಕನ್ ಒಂದು ರೇಂಜಿಗೆ ರೆಡಿ ಆಗಿದೆ. ಈ ಕಡೆ ಮಟನ್ ಪೆಪ್ಪರ್ ಫ್ರೈ ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ, ಇವಾಗ ಹಾಕೋದಷ್ಟೇ.
ನಾನು ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದಾಗ 5 o'clock ಅನಿಸುತ್ತೆ. ಅಡುಗೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಒಂದು 8 o'clock ಆಯಿತು. ಇವಾಗ 6:30 ಆಲ್ಮೋಸ್ಟ್ ಒಂದು 2 ಐಟಮ್ಸ್ ಆಗಿತ್ತು. ಇವಾಗ ಅಲ್ಲಿ ನೋಡಿ ಚಿಕನ್ ಒಂದಾಗಿದೆ, ಪೆಪ್ಪರ್ ಡ್ರೈ ಆಗಿದೆ. ಇವಾಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ವೈಟ್ ಮಟನ್ ಬಿರಿಯಾನಿನ ಮಾಡಿದ್ದೀನಿ. ನಿಮಗೇನಾದರೂ ರೆಸಿಪಿ ಬೇಕು ಅಂದರೆ ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿದೆ, ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಈಸಿನೇ. ನೀವು ಯಾವ ಥರ ಗೀ ರೈಸ್ ಎಲ್ಲ ಯಾವ ಥರ ಮಾಡ್ತೀರಾ ಅದೇ ಥರನೇ. ಇನ್ನೊಂದು ಸಲ ಯಾವಾಗಾದ್ರೂ ಮಾಡಿದಾಗ ನಾನು ರೆಸಿಪಿನ ಶೇರ್ ಮಾಡ್ಕೋತೀನಿ. ಸೊ ನಾನು ಬಿರಿಯಾನಿ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಇವಾಗ ಬಂದರು ನಮ್ಮ ಹಸ್ಬೆಂಡ್ ಅವರು. ಆ್ಯಕ್ಚುಲಿ ಈವ್ನಿಂಗ್ ಬಂದಿದ್ದು 6:30 ಅನಿಸುತ್ತೆ. ಅವ್ರು ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಎಡೆ ಇಡೋದಕ್ಕೆ. ನನಗೆ ಯಾವ ಥರ ಏನು ಅಂತ ಗೊತ್ತಿಲ್ಲ, ನಮಗೇನು ಗೊತ್ತೋ ಆ ಥರ ಮಾಡಿದ್ದೀವಿ. ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ, ಯಾರು ನೋಡ್ತಾ ಇರ್ತೀರಾ ಅವರು. ಆ್ಯಂಡ್ ಹಂಗೆ ಇವತ್ತು ಅವ್ರ ಫ್ರೆಂಡ್ಸ್ ಕೂಡ ಜಾಯ್ನ್ ಆಗಿದ್ದರು. ನಾನು ಸೌಮ್ಯ ಮತ್ತು ನಮ್ಮ ಅಮ್ಮಗೂ ಕೂಡ ಹೇಳಿದ್ದೆ. ಅವರು ಈ ರೀಸೆಂಟಾಗೆ ಬಂದಿದ್ದರು ಗಣೇಶ ಹಬ್ಬಕ್ಕೆ ಅಂತ ಹೇಳಿ, ಇನ್ನೊಂದು ಸಲ ಬರ್ತೀವಿ ಅಂತ ಬರೋಕ್ಕಾಗಲಿಲ್ಲ. ಅವಳು ತುಂಬ ದೂರ ಇರೋದ್ರಿಂದ, ನಮ್ಮ ಅಮ್ಮನೂ ದೂರ, ನಮ್ಮ ಸೌಮ್ಯವರು ದೂರ ಇರೋದು, ಅದಕ್ಕೋಸ್ಕರ.
ಎಗ್ ಬಿಡಿಸ್ಕೊಡ್ತಾ ಇದ್ದಾರೆ ಇವತ್ತು.
ಆಮೇಲೆ
5 o'clock ಬನ್ನಿ ಅಂದರೆ 7 o'clock ಬಂದಿದ್ದಾರೆ.
ಬೇಡ ಅಂದ್ರು ಇವರು ಬರೋದು, ಇಲ್ಲಾಂದ್ರೆ ಬಂದಿರ್ತಿದ್ದೆ. ನಾನು ಸುಮ್ಮನೆ ಕೂತಿದ್ದೆ ನಾನು ಆ್ಯಕ್ಚುಲಿ.
ನಾನು ಏನಾರು ಕೆಲಸ ಇರುತ್ತೇನೋ ಅಂದ್ಕೊಂಡೆ. ಹೌದಾ?
ನಂಗೇನು ಇರಲಿಲ್ಲ, ಅದಕ್ಕೆ ಹೇಳಿದ್ನಲ್ಲ ನಾನು. ನೀವು ಹೇಳಿದ್ರೆ ನಾನು ನೋಡ್ಕೊಂಡು ಬರ್ತಿದ್ದೆ. ಅಟ್ಲೀಸ್ಟ್ ಬೇಗ ಮಾಡ್ಬೋದಾಗಿತ್ತು.
ನಾನು ಬೇಗ ಆಗ್ಬೋದೇನೋ ಆಗುತ್ತೇನೋ ಅಂದ್ಕೊಂಡೆ. ಇಷ್ಟೇ ಅಲ್ವಾ?
ನೀವು ಇಷ್ಟೊಂದು ವೆರೈಟಿ ಮಾಡೋದು ನಂಗೆ ಗೊತ್ತಿಲ್ಲ. ನೀವೇನು ಹೇಳಿದ್ರಿ?
ಅದೇನೆ ಅನ್ನ ಸಾಂಬಾರು ಈಗಲೂ ಇದು ಅದು ಏನೋ.
ನೀವು ಫಿಶ್ ಎಲ್ಲ ಹೇಳಲೇ ಇಲ್ಲ.
ಹೌದಾ?
ಹಾಂ,
ಇವತ್ತು ಸಂಧ್ಯಾ ಸಿಸ್ಟರ್ ಅವರು ಫಿಶ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿಲ್ಲ ಅಂದರೆ
ಚೆನ್ನಾಗಿಲ್ಲ ಅಂದರೆ ಹೇಳ್ತೀವಿ ಏನು ಕಮೆಂಟ್ಸ್.
ಬೇಡ ಬೇಡ, ಹೇಳೋದು ಬೇಡ.
ಇವ್ರ ರೆಸಿಪಿ ಇವತ್ತು ಏನೇನಪ್ಪ, ಇವತ್ತು ನೀವೇನೇನು ಮಾಡಿದ್ದು? ಫಿಶ್ ಫ್ರೈ ಮತ್ತು ಇನ್ನೇನೋ ಮಾಡಿದ್ರಲ್ಲ, ಕಡುಬು. ಕಡುಬು ಏನಪ್ಪ ಬಾಲ್ಸ್ ಮಾಡಿಕೊಟ್ಟಿದ್ದಾರೆ. ಅವೆಲ್ಲ ಏನೇನೋ ಮಾಡಿದ್ರಲ್ಲ ನೀವು.
ಅಷ್ಟೇ ಮಾಡಿದ್ದು.
ಹೌದಾ?
ಸೊ ಫಿಶ್ ಸಾಂಬಾರ್ ಫೈನಲ್ ನಮ್ಮ ಬಿರಿಯಾನಿ ರೆಡಿ ಆಗಿದೆ. ಇಲ್ಲಿ ಕಡುಬು ಆಗ್ತಾಯಿದೆ, ಆಲ್ಮೋಸ್ಟ್ ಎಲ್ಲ ರೆಡಿ. ಕಬಾಬ್ ಒಂದು ಹಾಕಬೇಕು.
ಮಚ್ಚಿ, ಇದು ನಿನ್ಗೆ ಕಾವ್ಯ ಫುಲ್ಲು ಬ್ಲಾಕ್.
ನೀವು ನೋಡಿಲ್ವಾ ನಂದು ಒಂದು ವಿಡಿಯೋ? ವಿಡಿಯೋ ನೋಡಿಲ್ವಾ?
ನೋಡಿಲ್ಲ, ಒಂದು ನೋಡಿಲ್ಲ ನಾನು.
ಯಾವುದು ಸಾಂಗ್ ಅದು?
ಹಂಗೆ ನೋಡ್ದ ಬಂತು.
ಅಲ್ಲ, ಇನ್ನೂ ಎಣ್ಣೆ ಕಾದ್ಬೇಕು.
ಹೌದಾ?
ಸೀರಿಯಸ್.
ಸೊ ಗಾಯ್ಸ್, ಫೈನಲ್ ಆಗಿ ಇವಾಗ ಕಬಾಬ್ ಮಾಡ್ತಾ ಇದೀವಿ. ಎಲ್ಲ ಆಯಿತು. ಏನಪ್ಪ ಇದು?
ಎಲ್ಲ
ಬಿರಿಯಾನಿ. ಹಾಗೆ ಒಂಚೂರು ತೋರಿಸಿ. ಇದು ನಮ್ಮ ವೈಟ್ ಬಿರಿಯಾನಿ ನೋಡಿ.
ಅಷ್ಟೇ ಹಾಕ್ಬೇಡಿ, ಲಿಂಕಿ ತಗೋ ಸತ್ತಾಗ.
ಇಲ್ಲಿ ನೋಡಿ, ಬೆಂದಿರುತ್ತಾ?
ಆಗಿರುತ್ತೆ. ಹೆಂಗೂ ಆಲ್ರೆಡಿ ಮುದ್ದೆ ಥರ ಮಾಡ್ಕೊಂಡಿದ್ದೀರಲ್ಲ.
ಸೊ ಇಲ್ಲಿ ನಮ್ಮ ಫಿಶ್ ಫ್ರೈ, ಫಿಶ್ ಸಾಂಬಾರು, ಇಲ್ಲಿ ಫಿಶ್ ಫ್ರೈ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಕಬಾಬ್ ಮಾಡ್ತಾಯಿದ್ದೀವಿ. ಇದು ಏನಪ್ಪ, egg. This is chicken, this is mutton fry. ಮೇಲ್ ಜಾಗ ಇಲ್ಲ ಅಂತ ಕೆಳಗಡೆ ಇಟ್ಟಿದ್ದೀನಿ, ಓಕೆ ತಾನೇ?
ಓಕೆ.
ಸೊ ಇನ್ನೇನು.
ಸೊ ಇವಾಗ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಫಸ್ಟ್ ಆ ಕಡೆ ಇಟ್ಟಿದ್ವಿ, ಆಮೇಲೆ ಆ ಕಡೆ ಇಡೋಂಗಿಲ್ಲ ಅಂತ ಹೇಳಿದ್ರು ಫೋಟೋ. ಸೊ ಇವಾಗ ಈ ಕಡೆ ಇಡ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಆ್ಯಕ್ಚುಲಿ ಇದೆಲ್ಲ ಹಾಕ್ಬೇಡ ಅಂತ ಬೈತಾಯಿದ್ರು, ಅದಕ್ಕೆ ಎಷ್ಟೆಷ್ಟಾಗುತ್ತೋ ಸ್ವಲ್ಪ ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಆ್ಯಕ್ಚುಲಿ ಅವ್ರಿಗೆ ಯೂಟ್ಯೂಬ್ ಮಾಡೋದೇ ಇಷ್ಟ ಇಲ್ಲ, ನಾನೇ ಕಷ್ಟಪಟ್ಟು ಮಾಡ್ತಿರೋದು. ಅಂದರೆ ಒಬ್ರೊಬ್ಬರು ಹಂಗೆ ಅಲ್ವಾ, ಅವರು ಯಾವಾಗೂ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ವಾಟ್ಸಪ್ಪಲ್ಲಿ ಕೂಡ ಒಂದು ಸ್ಟೇಟಸ್ ಹಾಕಲ್ಲ, ಆ ಥರ ಇರೋ ಮನುಷ್ಯರ ಜೊತೆ ನಾನು ಈ ಥರ ಎಲ್ಲ ವೀಡಿಯೋ ಮಾಡ್ತೀನಿ ಅಂದರೆ ಅವ್ರಿಗೆ ಕೋಪನೇ. ಆದ್ರೂ ಒಂದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ವೀಡಿಯೋಸ್ ನೋಡಲ್ಲ, ಅದೊಂದೇ ಅಡ್ವಾಂಟೇಜ್ ನನಗೆ. ಅದಕ್ಕೆ ಜಾಸ್ತಿ ಎಲ್ಲ ಬೇಡ ಅಂತ ಹೇಳಿ ಸ್ವಲ್ಪ ಹಾಕಿದೆ. ಸೊ ನಾವು ಏನೇನು ಮಾಡಿದ್ದೀವೋ ಎಲ್ಲನೂ ಎಡೆ ಇಟ್ಬಿಟ್ಟು ಇವಾಗ ನಾವೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನಾವು ಏನೇ ಇದೆಲ್ಲ ಮಾಡಿದ್ರು ಅದೆಲ್ಲ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ, ಹಳುಬ್ರು ಫಾಲೋ ಮಾಡ್ಕೊಬತ್ತಿದ್ರು ಅಂತ ಅಷ್ಟೇ. ಇದೆಲ್ಲ ಅವರೆಲ್ಲ ಬಂದು ತಿಂತಾರೆ ಅನ್ನೋದು ನಿಜ ಸುಳ್ಳು, ನಾವು ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ಇದೆಲ್ಲ ಮಾಡ್ತೀವಿ ಅಂತ ನನ್ನ ಒಪಿನಿಯನ್ನು. ಸೊ ಬಂದಿರೋರು ಎಲ್ಲರೂ ಕೂಡ ಪೂಜೆ ಮಾಡಿ ಇವಾಗ ಹೊರ್ಗಡೆ ಹೋಗ್ತಾಯಿದ್ದೀವಿ. ನಮ್ಮ ಕಡೆನೂ ಹಂಗೆಲ್ಲ ಹೊರ್ಗಡೆ ಹೋಗ್ತೀವಲ್ಲ, ಅದೇ ಥರ ಇವಾಗ ಪೂಜೆ ಧೂಪ ಎಲ್ಲ ಹಾಕಿ ಇವಾಗ ಹೊರ್ಗಡೆ ಹೋಗ್ತಾಯಿದ್ದೀವಿ. ತುಂಬ ಜನ ಇವಾಗಿನ ಸೊಸೈಟಿಲಂತೂ ನೋಡೇ ಇರ್ತೀರ, ಅಯ್ಯೋ ಅತ್ತೆ ಮಾವ ಇರೋ ಮನೇನ ನಾನಂತೂ ಅವಳು ನನ್ನ ಮಗಳು ಕೊಡಲ್ಲ ಅದು ಇದು ಅಂತ ಕಂಪ್ಲೇಂಟ್ ಮಾಡ್ತಿರ್ತಾರೆ. ನನ್ನ ಅತ್ತೆ ಮಾವ ಆದವರು ಬರೋ ಸೊಸೆನ ಮಗಳು ಥರ ನೋಡ್ಕೋಬೇಕು. ಅದೇ ಸೊಸೆ ಅವ್ರನ್ನ ಅಪ್ಪ ಅಮ್ಮನ ಥರ ನೋಡ್ಕೊಂಡ್ರೆ ಯಾವ ಮನೇಲೂ ಕೂಡ ಯಾವುದೇ ರೀತಿ ಜಗಳನೂ ಬರಲ್ಲ, ಯಾರು ವೃದ್ಧಾಶ್ರಮ ಅದು ಇದು ಏನೂ ಆಗಲ್ಲ. ಫಸ್ಟು ನಮ್ಮಲ್ಲಿ ನಾವು ಸರಿ ಇರಬೇಕು. ಮತ್ತು ಬೇರೆಯವ್ರು ಹೇಳ್ತಾರೆ ನೋಡಿ, ಅಕ್ಕಪಕ್ಕದವ್ರು ಇರ್ಬೋದು, ಅಕ್ಕ ತಂಗೀರು, ಅವ್ರ ಮಾತಿಗೆ ಕಿವಿ ಅಂತೂ ಕೊಡಬೇಡಿ. ನೀವು ಅವ್ರಿಗೆ 100% ನಿಮ್ಮ ಮಗಳು ಥರ ನೋಡಿ, ಅವರು ನಿಮ್ಮ ಅದೇ ಥರ ನೋಡಿದಾಗ ಯಾವ ಮನೇಲೂ ಯಾವ ಬಿರುಕು ಬರಲ್ಲ ಅಂತ ನನಗನ್ಸುತ್ತೆ. ಸೊ ನಾನು ತುಂಬ ಚಿಕ್ಕವಳಿದೆಲ್ಲ ಹೇಳೋಕ್ಕೆ. ಎಲ್ಲರೂ ಇವಾಗ ಊಟ ಮಾಡಿಕೊಂಡು ಇವತ್ತಿನ ದಿನಾನ ಮುಗಿಸಿದ್ವಿ. ನೆಕ್ಸ್ಟ್ ಡೇ ಇವಾಗ ನಮ್ಮ ರಮ್ಯಾ ಕೂಡ ಬಂದಳು.
ಮತ್ತೆ
ರಮೇಶಿಕಿ. ಸೊ ಗಾಯ್ಸ್, ಇವಾಗ ರಮ್ಯಾ ಅವ್ರು ಹೇಳ್ತಾರೆ. ರಮ್ಯಾ ಅವರೇ, ನಿಮ್ಮ ಇಂಟರ್ವ್ಯೂ ಏನಾಯ್ತು ಹೇಳಿ.
ಸಕ್ಕತ್ತಾಗಿತ್ತು.
ಏ, ಯಾರೋ ಒಬ್ರು ನಿಜ ಕೇಳಿದ್ರು ಕಣೆ ಮೊನ್ನೆ, ಏನಾಯ್ತು ರಮ್ಯಾ ಅವ್ರ ಇಂಟರ್ವ್ಯೂ ಅಂತ. ಏನಾಯ್ತು?
ಪಾಸ್ ಆಗಿತ್ತು, ಬಟ್ ಹೋಗ್ಲಿಲ್ಲ.
ಯಾಕೆ ಹೋಗ್ಲಿಲ್ಲ?
ತುಂಬ ಟ್ರಾವೆಲ್ ಇದೆ.
2 ಅವರ್ಸ್ ಬೇಕಲ್ವಾ ಬಸ್ಸಲ್ಲಿ ಹೋದರೆ? ಕ್ಯಾಬಲ್ಲಿ ಹೋದರೂ ಅಷ್ಟೇ ಆಗುತ್ತೆ.
ಕ್ಯಾಬಲ್ಲಿ ಹೋದ್ರೂ ಅಷ್ಟೇ.
ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಏನಪ್ಪ, ಮತ್ತೆ ನಾಳೆ ಬನ್ನಿ ಅಂದಿದ್ದಾರೆ. ನಾಳೆ ಬನ್ನಿ, ನಾಳೆ ಬಾ,
ನಾಳೆ ಬಾ, ನಾಳೆ
ನಾಳೆ ಬಾ, ನಾಳೆ ಬಾ ಅನ್ನೋ ಥರ ಆಗ್ಬಿಟ್ಟೈತೆ ಇವಳಿಗೆ ಇಂಟರ್ವ್ಯೂ.
ಇದು ಆ್ಯಕ್ಚುಲಿ ಎಡೆ ಎಲ್ಲ ಇಡೋದಕ್ಕಿಂತ ಮುಂಚೆ ವಿಡಿಯೋನ ಇವಾಗ ಹಾಕ್ತಾಯಿದ್ದೀನಿ, ಯಾವುದೂ ಸಿಕ್ಕಿರಲಿಲ್ಲ, ಅದಕ್ಕೆ ಇದ್ರ ಜೊತೆನೇ ಅಟ್ಯಾಚ್ ಮಾಡ್ತಾ ಇದ್ದೆ. ಸೊ ಇವಾಗ ನಾವು ಸಂಧ್ಯಾ ಸಿಸ್ಟರ್ ಅವ್ರ ಮನೆಗೆ ಬಂದಿದ್ದೀವಿ, ಸ್ವಲ್ಪ ಹೊರಗಡೆ ಹೋಗೋಣ ಅಂತ. ಬನ್ನಿ ಎಲ್ಲೋಗ್ತೀವಿ ಅಂತ ನೋಡೋಣ.
Not that exact.
erase.
I thought same thing he wants to recreate.
No, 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 no.
No, they want to try.
We want to erase that and recreate a fresh moment.
Today offer is there.
Come. Bye.
Okay.
Key you have taken.
ಹಾಗೆ ಮನೆಯಲ್ಲೇ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇವಾಗ ಇಲ್ಲೇ ಒಂದು 20 ಮಿನಿಟ್ಸ್ ಆಗುತ್ತೆ gocarting ಅಂತ. ಬನ್ನಿ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ.
ಗಾಯ್ಸ್, ನಾವು ಇವತ್ತು ಯಾವ್ದಪ್ಪ ಎಫ್8 gocarting ಬಂದಿದ್ದೀವಿ. ಬನ್ನಿ, ಇವತ್ತು ಏನೇನೆಲ್ಲ ಮಾಡ್ತೀವಿ ಅಂತ ನೋಡೋಣ.
Let's go.
ಎಲ್ಲಿಗೆ ಬಂದಿದ್ದೀವಿ ಹೇಳು? ಇದ್ಯಾವುದೋ ಕಾರ್ ರೇಸ್ ಏನೋ ಇತ್ತು, ಅದ್ರ ಹೆಸರು ಮರ್ತೋಗಿದೆ.
Car
ಚೆನ್ನಾಗಿದೆ, ಬಟ್ ಯಾರು ಕಾರ್ ಡ್ರೈವಿಂಗ್ ಬರುತ್ತೋ ಅವ್ರು ಮಾತ್ರ ಹೋಗ್ಬೇಕು, ನಮ್ಗೆ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗ್ತಾ ಇಲ್ಲ.
ಇಲ್ಲ ಅಂದ್ರೆ ಸುಟ್ಕೊಳ್ಳೋದಲ್ಲ ಹೋಗಿ.
ಒಬ್ರು ಇವಾಗ ಸುಡ್ಕೊಬಿಟ್ಟಿದ್ದಾರೆ, ನಾವು ನೋಡಿದ್ವಿ, ಅದಕ್ಕೆ ಬೇಡ ಅಂತ ಸುಮ್ಮನೆ ಆಗಿದ್ದೀವಿ. ಸೊ ಏನೇನೆಲ್ಲ ಮಾಡ್ತೀವಿ ಇವತ್ತಿನ ನೋಡಿ. ನಮ್ಮ ರಮ್ಯಾ ಮತ್ತೆ ಬಂದಿದ್ದಾಳೆ ಗಾಯ್ಸ್.
ಏನ್ ಮಾನವರಿದಾಗಿದೆ because of Kavya.
ಏನಕ್ಕೆ ಅಂತ ಹೇಳು, ಹೇಳು,
No, I can't say.
ಆಮೇಲೆ ಹೇಳ್ತೀವಿ guys ಏನಕ್ಕೆ ಅಂತ.
Personal problems.
Guys, ಮತ್ತೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀವಿ. ಬಿಗ್ ಪ್ರ್ಯಾಂಕ್ ಮಾಡಿದ್ದೀವಿ ಆ್ಯಕ್ಚುಲಿ ಇದು, ಮತ್ತೆ ಹೇಳ್ತೀವಿ ಅಲ್ವೇನೆ?
Slow ಮಾಡಬೇಕು.
ಸಕ್ಕತ್ತಾಗಿ ಬರ್ತೈತೆ ಇಲ್ಲಿ ವಿಡಿಯೋ. ಇವತ್ತು ಹೇಳ್ಬೇಕು, ಮಾತಾಡಿ ನೀವು.
ನಾನ್ ಮಾತಾಡಲ್ಲ, ಇವ್ರ ಹತ್ರ ಮಾತಾಡ್ತೀನಿ.
ಮಾತಾಡಿ. ಅವ್ರು ಫಸ್ಟೇ ಕನ್ನಡ ಮಾತಾಡಲ್ಲ.
Where your comes
ಹಾ.
Forward sitting.
ಆಮೇಲೆ
Sitting and watching like you're not.
Okay guys, ನಾವು ಸುಮ್ಮನೆ ಕುತ್ಕೊಂಡು ಏನೋ ಹೆಂಗೆ ಹೋಗ್ತಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ಬನ್ನಿ ನೋಡೋಣ.
ಇದು gocarting ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ, ಕನಕಪುರ ರೋಡಲ್ಲಿರೋದು. ಸೊ ಯಾರ್ಯಾರಿಗೆಲ್ಲ ಡ್ರೈವಿಂಗ್ ಅಟ್ಲೀಸ್ಟ್ ಒಂದು ಗಾಡಿನಾದ್ರು ಓಡ್ಸೋಕೆ ಬರೋರು ಆರಾಮಾಗಿ ಇಲ್ಲಿ ಹೋಗಿ ಟ್ರೈ ಮಾಡ್ಬೋದು. ನಮಗೂ ತುಂಬ ಕರೆದ್ರು, ಬಟ್ ಇವರು ಏನಪ್ಪ ಲಾಸ್ಟ್ ಟೈಮ್ ಹೋದಾಗೇನೋ ಕೈ ಸುಟ್ಕೊಂಡ್ಬಿಟ್ಟಿದ್ರಂತೆ, ಅದೊಂದು ಹೇಳ್ಬಿಟ್ಟು ಭಯಪಡಿಸಿ ನಾವು ಹೋಗದೆ ಇರೋ ಥರ ಮಾಡಿದ್ರು. ಸೊ ಇವಾಗ ಇವ್ರು ಮೂರು ಜನ ಹೊರಟ್ರು, ನಾವು ಯಾರೂ ಹುಡುಗಿರು ಹೊರಡಲಿಲ್ಲ. Because ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊಳ್ಳೋದು, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿ. ಆಮೇಲೆ ಗೊತ್ತಾಯಿತು ಅಲ್ಲಿ ಒಂದು 7 ಇಯರ್ಸ್ ಓಲ್ಡ್ ಗರ್ಲ್ ಕೂಡ ಹೋಗಿದ್ಲು. ಅಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಹೆಂಗೆಂಗೋ ಓಡಿಸ್ತಾ ಇದ್ಲು. ಅಲ್ಲಿ ತುಂಬ ಸೇಫ್ಟಿ ಮೆಜರ್ಮೆಂಟ್ ಕೂಡ ಇರುತ್ತೆ, ಆರಾಮಾಗಿ ಟ್ರೈ ಮಾಡ್ಬೋದು.
ಇಲ್ಲ ನೋಡು ಒಂದ್ಸಲ ಕುತ್ಕೊಂಡು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಬನ್ನಿ.
ಓ, ಹೆಸರು ಫೋಟೋ ಇದೆಲ್ಲ.
ತೆಗಿ ಬೇಗ, ಗೊತ್ತಿಲ್ಲ ಅಲ್ಲಿ.
ವಾ.
ಆ್ಯಂಡ್ ಇವಾಗ ಎಲ್ಲ ಮುಗಿಸ್ಕೊಂಡು ಅದೊಂದು 16 ಲ್ಯಾಪ್ಸ್ ಕೊಟ್ಟಿರ್ತಾರೆ, ಪರ್ ಅವರ್ಗೆ 900 ಅಂತೆ. ಅವತ್ತು ಮಂಡೇ ಆಗಿದ್ದರಿಂದ ಏನೋ 50% ಆಫರ್ ಕೂಡ ಇತ್ತು. ನಿಮಗೂ ಏನಾದರೂ ವೀಕೆಂಡಲ್ಲಿ ಪ್ಲ್ಯಾನ್ ಇದ್ದರೆ ಟ್ರೈ ಮಾಡಿ. ಬಟ್ ವೀಕೆಂಡಲ್ಲಿ ತುಂಬ ರಶ್ ಇರುತ್ತಂತೆ, ವೀಕ್ ಡೇಸಲ್ಲಿ ಹೋದರೆ ಫ್ರೀ ಇರುತ್ತೆ, ಅಷ್ಟೊಂದಿರಲ್ಲ. ಸೊ ಎಲ್ಲರೂ ಫೋಟೋ ತೊಗೊಂಡು ಇವಾಗ ಆ್ಯಸ್ ಯೂಶುವಲ್ ಮನೆ ಕಡೆ ಹೊರಟ್ವಿ. ನಾವು ಆಲ್ಮೋಸ್ಟ್ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಕೂಡ ಟ್ರೈ ಮಾಡಬೇಕಿತ್ತು ಅಂತ ಇವಾಗ ನನಗೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅನಿಸ್ತಾ ಇದೆ. ಒಂಥರ ನ್ಯೂ ಅಡ್ವೆಂಚರಸ್ನ ಟ್ರೈ ಮಾಡ್ತಿರಬೇಕು. ಅಲ್ಲಿ ಚಿಕ್ಕ ಹುಡುಗಿ ಬೇರೆ ಬಂದ್ಬಿಟ್ಲ, ನಾವೆಲ್ಲ ವಾಪಸ್ಸು ಅವರೆಲ್ಲ ಮುಗಿಸ್ಕೊಂಡು ಬಂದಾಗ ಬಂದು ಅವಾಗ ಇನ್ನೂ ಬೇಜಾರಾಗ್ಬಿಡ್ತು. ನೆಕ್ಸ್ಟ್ ಡೇ ನಮ್ಮ ಮನೆ ಹತ್ರನೇ ಇದ್ದಾರೆ ನಮ್ಮ ಅಕ್ಕ ಪಲ್ಲವಿ ಅಕ್ಕ, ನಮ್ಮ ದೊಡ್ಡಮ್ಮ ಅವ್ರ ಮಗಳು, ಅವ್ರ ಮಗಳದು ಬರ್ತ್ಡೇ ಪಾರ್ಟಿ ಇತ್ತು. ಸೊ ನಾನು ಪಾಪು ಕೂಡ ತುಂಬ ಅರ್ಜೆಂಟಲ್ಲಿ ಹೊರಟ್ವಿ. ಅವತ್ತು ಹಬ್ಬ ಬೇರೆ ಇತ್ತು, ರೆಡಿ ಆಗಬೇಕಿದ್ರೆ ರೆಡಿ ಮಾಡ್ಕೋಬೇಕಿತ್ತು ಮನೇನ. ಅದ್ರ ಗ್ಯಾಪಲ್ಲೇ ಬೇಗ ಬೇಗ ನಾನು ಬೇಬಿ ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೋದ್ವಿ. ಕೇಕ್ ಕಟ್ಟಿಂಗ್ ಮಾಡೋಷ್ಟ್ರಲ್ಲಿ ಹೋಗೋಣ ಅಂದರೆ ಕೊನೆಗೂ ಆಗಲೇ ಇಲ್ಲ, ಕೇಕ್ ಕಟ್ಟಿಂಗ್ ಎಲ್ಲ ಆಗೇ ಬಿಟ್ಟಿತ್ತು.
ಮಾಡ್ಬಿಟ್ಟಿದಾರಂತವ್ರು. ನಡಿ ನಡಿ.
ಯಾರು ಕಾರ್?
ಅಕ್ಕದು ಹ್ಯಾಪಿ ಬರ್ತ್ಡೇ ಮಾಡಿ ವಿಶ್ ಮಾಡಬೇಕು ಅಲ್ಲಿ ಬನ್ನಿ.
ಜ್ಯೂಸ್ ಕುಡ್ದಾ?
Okay, bye, thank you.
And snacks ಎಲ್ಲ ಕೂಡ ಇತ್ತು. ನಾನು ಡಯಟ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಏನೂ ತಿನ್ನಲೇ ಇಲ್ಲ, ಬರೀ ಸ್ವಲ್ಪ ಕೇಕ್ ತಿಂದೆ. ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಪಾಪು ಸ್ವಲ್ಪ ಹೊತ್ತು ಬಲೂನ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದ್ರ ಜೊತೆ ಆಟ ಆಡಿಕೊಂಡು ಹಂಗೆ ಇದ್ಲು. ನಾನು ಅವಳಿಗೆ ಸ್ವಲ್ಪ ಅವಾಗವಾಗ ಹೊರ್ಗಡೆ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರೆ ಮನೇಲೇ ಸೇರ್ಕೊಂಡ್ಬಿಡ್ತೀವಿ ನಾನು ಪಾಪು. ಇತ್ತೀಚೆಗೆ ಮಳೆ ಬೇರೆ ಜಾಸ್ತಿ ಆಗಿರೋದ್ರಿಂದ ಎಲ್ಲೂ ಹೋಗೋದಕ್ಕಾಗಲ್ಲ. ಇವಳಿಗೆ ಬರ್ತಡೇ ಪಾರ್ಟೀಸ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವಳು ನೋಡಲಿ ಅಂತ ಕರ್ಕೊಂಡೋದೆ. ಬಟ್ ಕೇಕ್ ಕಟ್ಟಿಂಗ್ ಆಗೇ ಬಿಟ್ಟಿತ್ತು. ಅವ್ರು ಹೇಳಿದ್ರು ಅಕ್ಕ ಕಾಲ್ ಮಾಡಿ ಇನ್ನು 10 ಮಿನಿಟ್ಸಲ್ಲಾದರೂ ಬಾ ಅಂತ. ನನಗೆ ಅದೇ ಟೈಮಲ್ಲಿ ಕ್ಯಾಬೆಲ್ಲ ತುಂಬ ಕೈ ಕೊಡ್ತಾಯಿತ್ತು. ಒಂದು 4-5 ಕ್ಯಾಬ್ ಕ್ಯಾನ್ಸಲ್ ಮಾಡ್ತು. ಇದಾಗಿತ್ತು ನನ್ನ ಇವತ್ತಿನ vlog. ನೆಕ್ಸ್ಟ್ vlog ಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ vlog ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.